ದಲಿತರ ಏಳಿಗೆಗಾಗಿ ದಲಿತೇತರರು ಮಾಡಿರುವಂಥ ಆಲೋಚನಾ ಕ್ರಮ, ದಲಿತೇತರ ಕಾರ್ಯಶ್ಲಾಘನೆಯನ್ನು ಮಾಡುವಂಥ ಮತ್ತು ಅವರನ್ನು ನೆನೆಯುವ ಕಾರ್ಯಕ್ರಮ.
ನನ್ನ ಮಾತಿಗಿಂತಲೂ ಮಳೆ ಬಹಳ ಪವಿತ್ರವಾದದ್ದು.
ಈ ಸಮಾಜವನ್ನು ಒಡೆಯುವ ಶಕ್ತಿಗಳ ವಿರುದ್ಧ ಹೋರಾಟ ಮಾಡುವ ಮೂಲಕ ಸಮಾಜವನ್ನು ಮರುಕಟ್ಟಬೇಕಾಗಿದೆ.
ಕುದ್ಮಲ್ ರಂಗರಾವ್ ದಲಿತರಲ್ಲ, ಕುವೆಂಪು ದಲಿತರಲ್ಲ, ಶಿವರಾಮ್ ಕಾರಂತರ ದಲಿತರಲ್ಲ, ಇವರೆಲ್ಲರೂ ಕೂಡ ದಲಿತೇತರವಾಗಿ ಮಾತಾಡಿ ದಲಿತರವಾಗಿ ದಲಿತರ ಪರವಾಗಿ ಬರೀತಾ ಹೋದ್ರು.
ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, Anka Chirantha ಸಂಸ್ಥೆಗಳು buddha ನಮನ, ಅಂಬೇಡ್ಕರ್ಗೆ ಹಾಡಿನಹಣತೆ, ಅಂಬೇಡ್ಕರ್ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ರವೀಂದ್ರ ಕಲಾಕ್ಷೇತ್ರ ಆವರಣದ ಸಂಸಾ ಬಯಲು ರಂಗಮಂದಿರದಲ್ಲಿ ಯಶಸ್ವಿಯಾಗಿ ನೆರವೇರಿಸಿದರು.
ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಗುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಎಲ್ಲರೆದೆಯ ದುಡ್ಡಿನ ಕಣ್ಣೀರ ಕಥೆಯಿದೆ, ಆ ಕಥೆಯು ಸ್ವಾಭಿಮಾನದ ಬದುಕನ್ನು ಕಲಿಸಿದೆ. ಎಲ್ಲರೆದೆಯ ದುಡ್ಡಿನ ಕಣ್ಣೀರ ಕಥೆಯಿದೆ, ಆ ಕಥೆಯು ಸ್ವಾಭಿಮಾನದ ಬದುಕನ್ನು ಕಲಿಸಿದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ, ನೀನೊಂದು ಮುಗಿಯದ ಚರಿತೆ, ನೀನೊಂದು ಮುಗಿಯದ ಚರಿತೆ, ನೀನೊಂದು ಮುಗಿಯದ ಚರಿತೆ.
ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಬೆಳಕು ಎಂದರೆ ಪ್ರಖರ ಬೆಳಕು, ಬುದ್ಧನಂತೆ ಬುದ್ಧಿ ಬೆಳಕು.
ಬೆಳಕು ಎಂದರೆ ಪ್ರಖರ ಬೆಳಕು, ಬುದ್ಧನಂತೆ ಬುದ್ಧಿ ಬೆಳಕು, ಬಾಬಾ ಸಾಹೇಬರು ಹುಟ್ಟಿದ ಬೆಳಕು, ಮುಗಿಲ ತುಂಬೆಲ್ಲ ಚುಕ್ಕಿಯ ಬೆಳಕು, ಮುಗಿಲ ತುಂಬೆಲ್ಲ ಚುಕ್ಕಿಯ ಬೆಳಕು, ನಮ್ಮ ನಾಡಿಗೆ ನೀನೇ ಬೆಳಕು ಜಂಗಮ, ಜಗದ ಜಂಗಮ, ಜಗದ ಜಂಗಮ. ಮುಟ್ಟಿಸಿಕೊಳ್ಳದ ತಂದೆ ನೀನು ಜಂಗಮ, ಜಗದ ಜಂಗಮ, ಜಂಗಮ, ಜಗದ ಜಂಗಮ. ಮುಟ್ಟಿಸಿಕೊಳ್ಳದ ತಂದೆ ನೀನು ಮೇರು ಪರ್ವತವಾದೆಯಲ್ಲ, ಹತ್ತಿ ಇಳಿದವರಿಗೂ ಕೂಡ ಅರ್ಥವಾಗದ ಅರಿವು ನೀನು, ಅರ್ಥವಾಗದ ಅರಿವು ನೀನು, ಮಹಾಭಾರತದ ಗುರುವು ನೀನು ಜಂಗಮ, ಜಗದ ಜಂಗಮ, ಜಂಗಮ, ಜಗದ ಜಂಗಮ, ಜಂಗಮ, ಜಗದ ಜಂಗಮ. ಜೈ ಭೀಮ್.
ಕೊಡಮಾಡ್ತಾ ಇದ್ದಾರೆ. ಎಲ್ಲರನ್ನೂ ಒಳಗೊಂಡ ರೀತಿಯೊಳಗಿನ ಬಹುತ್ವ ಭಾರತವನ್ನು ಗೌರವಿಸಿದ ರೀತಿಯೊಳಗಿನ ಒಕ್ಕೂಟ ವ್ಯವಸ್ಥೆಯನ್ನು ಗೌರವಿಸಿದ ರೀತಿಯೊಳಗಿನ ಪ್ರಶಸ್ತಿಯ ಆಯ್ಕೆ ಇದಾಗಿರೋದ್ರಿಂದ ಈ ಪ್ರಶಸ್ತಿಯ ಆಯ್ಕೆಯ ವ್ಯಕ್ತಿಗಳಿಗೆ ನಾನು ಕೃತಜ್ಞತೆಗಳನ್ನು ಹೇಳ್ತಾ, ಒಕ್ಕೂಟ ವ್ಯವಸ್ಥೆಯ ಪರವಾಗಿ ನನ್ನ ಧನ್ಯವಾದಗಳು, ಕೃತಜ್ಞತೆಗಳನ್ನು ಹೇಳ್ತಾ ಅವರೆಲ್ಲರನ್ನೂ ಕೂಡ ನಾನು ಅಭಿನಂದಿಸ್ತೇನೆ. ಇಲ್ಲಿ ಪ್ರಶಸ್ತಿಯ ಹಿಂದೆ ಇರ್ತಕ್ಕಂಥ ಮೌಲ್ಯ ಯಾವುದು ಅಂದರೆ ಅಂಬೇಡ್ಕರ್. ಆ ಅಂಬೇಡ್ಕರ್ ಎನ್ನುವ ಮೌಲ್ಯ ಅವರ ಬದುಕಿಗೆ ಒಂದು ಗೌರವದ ಪದಕವಾಗಿ ಬಂದಿರೋದು ಇದೆಯಲ್ಲ, ಅದಕ್ಕೆ ಎಲ್ಲರನ್ನೂ ಕೂಡ ಅಭಿನಂದಿಸುತ್ತಾ ನನ್ನ ಮಾತುಗಳನ್ನು ಸಾವಧಾನದಿಂದ ಕೇಳಿರ್ತಕ್ಕಂಥ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ಸಬ್ನಳ್ಳಿ ರಾಜು ಅವರ ಮಹತ್ವಾಕಾಂಕ್ಷೆಯ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ನಮ್ಮೆಲ್ಲರ ಪ್ರೀತಿಯ ಕವಿಗಳು ಮತ್ತು ಮಾಜಿ ಅಧ್ಯಕ್ಷರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸಂಸ್ಕೃತಿ ಚಿಂತಕರು, ನಮ್ಮೆಲ್ಲರ ಆತ್ಮೀಯ ಮಿತ್ರರು ಆದಂಥ ಸಿದ್ದರಾಮಯ್ಯ ಅವರೇ, ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಪ್ರಸ್ತುತ ಕರ್ನಾಟಕ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು, ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕನ್ನಡ ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದಂಥ ಅಶೋಕ್ ಚಲ್ವಾದಿ ಅವರೇ, ಶೋಷಿತ ಸಮುದಾಯಗಳ ವೇದಿಕೆಯ MT Suresh ಕಂಠಿ ಅವರೇ, ಶ್ರೀ ಪಿ ಸೀನಾ ಅವರೇ, ಸ್ನೇಹಿತರು ಈ ಪ್ರಶಸ್ತಿಯನ್ನು ಹಂಚಿಕೊಂಡಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮಸ್ತೆ. ಸಬ್ನಳ್ಳಿ ರಾಜು ಮಾಡಿರುವಂಥ ಈ ಕಾರ್ಯಕ್ರಮ ತುಂಬ ಅತ್ಯಂತ ವಿಶಿಷ್ಟವಾಗಿರುವಂಥದ್ದು. ಅದರಲ್ಲೂ ಕೂಡ ದಲಿತರ ಏಳಿಗೆಗಾಗಿ ದಲಿತೇತರರು ಮಾಡಿರುವಂಥ ಒಂದು ಆಲೋಚನಾ ಕ್ರಮ ಮತ್ತು ಈ ಸಮಾಜವನ್ನು ಬೆಳೆಸೋದಕ್ಕೆ ಬೇಕಾಗುವಂಥ ದಲಿತೇತರ ಕಾರ್ಯಶ್ಲಾಘನೆಯನ್ನು ಮಾಡುವಂಥ ಮತ್ತು ಅವರನ್ನು ನೆನೆಯುವಂಥ ಒಂದು ಈ ಕಾರ್ಯಕ್ರಮವನ್ನು ಸಬ್ನಳ್ಳಿ ರಾಜು ತುಂಬ ಮಹತ್ವಾಕಾಂಕ್ಷೆಯಿಂದ ನಿರ್ವಹಿಸಿದ್ದಾರೆ. ಅದರಲ್ಲೂ ಕೂಡ ದಲಿತರೇತರನ್ನು ಗಮನಿಸಿ ಅವರಿಗೆ ಸನ್ಮಾನ ಮಾಡುವಂಥ, ಅಂಬೇಡ್ಕರ್ ಹೆಸರಿನ ಸನ್ಮಾನದಲ್ಲಿ ಮಾಡುವಂಥ ಈ ಕಾರ್ಯಕ್ರಮ ಅತ್ಯಂತ ವಿಶಿಷ್ಟವಾದಂಥ ಕಾರ್ಯಕ್ರಮ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಈ ಬಗ್ಗೆ ಒಂದು ನಾಲ್ಕು ಮಾತಾಡೋದಕ್ಕೆ ನನ್ನನ್ನು ಕರೆದಿದ್ದರು. ಹಾಗಾಗಿ ನನಗೆ ಈ ದಲಿತ ಪ್ರಜ್ಞೆಯನ್ನು ಕೇವಲ ದಲಿತ ಪ್ರಜ್ಞೆಯಾಗಿ ನೋಡದೆ ಸಂವೇದನಾಶೀಲ ಪ್ರಜ್ಞೆಯಾಗಿ ಕಾಲಕಾಲಕ್ಕೆ ಬೆಳೆಯುವಂಥ ಒಂದು ದೊಡ್ಡ ಶಕ್ತಿಯಾಗಿ ಮತ್ತು ಜನಪದ ಸಂವೇದನೆಯ ಮುಖ್ಯ ವಾಹಿನಿಯಾಗಿ ಇದನ್ನು ಗಮನಿಸಬೇಕು ಅನ್ನೋದು ನನ್ನ ಮುಖ್ಯ ಮಾತುಗಳ ಆಶಯ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಮುಂದೆ ಈ ಚರ್ಚೆ ಮುಂದುವರಿಲಿ ಎನ್ನುವಂಥ ಆಶಯವನ್ನು ಮಾತಾಡ್ತಾ ನಾನು ಮತ್ತೆ ಮತ್ತೆ ಈ ನೋವುಗಳನ್ನ, ಸಂಕಟದ ಬಗ್ಗೆ ಮಾತಾಡೋದಕ್ಕಿಂತ ಮುಖ್ಯವಾಗಿ ಸಂವೇದನಾಶೀಲವಾಗಿ ಮತ್ತು ಸಕಾರಾತ್ಮಕವಾದ ಮಾತುಗಳನ್ನು ಹೆಚ್ಚು ಆಡಬೇಕು, ಈ ಸಮಾಜಕ್ಕೆ ಅಗತ್ಯ ಇರುವಂಥದ್ದು ಅನ್ನೋದನ್ನು ನಾನಿಲ್ಲಿ ಒತ್ತಿ ಹೇಳೋಕೆ ಇಷ್ಟಪಡ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ, ಅದಕ್ಕೆ ನಾನು ಎಲ್ಲರಿಗೂ ಅಭಿನಂದಿಸ್ತೇನೆ.
ಸರ್ ಸರ್, ಇವತ್ತು ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿದ್ರಿ, ಅಧ್ಯಕ್ಷತೆ ಬಹಳ ಅದ್ಭುತವಾಗಿತ್ತು.
ನಮಸ್ಕಾರ. ನನ್ನ ಮಾತಿಗಿಂತಲೂ ಮಳೆ ಬಹಳ ಪವಿತ್ರವಾದದ್ದು ಅವಸರ. ಹಾಗಾಗಿ ಮಳೆ ಬಂದಿದ್ದು ಕೂಡ ಶುಭ ಸೂಚನೆಯೇ. ಇವತ್ತಿನ ಕಾರ್ಯಕ್ರಮದಲ್ಲಿ Anka ಮತ್ತು Chirantha ಎರಡೂ ಸಂಸ್ಥೆಗಳು ಜಂಟಿಯಾಗಿ ಈ ಅಂಬೇಡ್ಕರ್ ಹೆಸರಲ್ಲಿ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥ ಒಂದು ಸಂಪ್ರದಾಯನ ಹುಟ್ಟಾಕಿರ್ತಕ್ಕಂಥದ್ದು ನಿಜವಾಗಲೂ ಬಹಳ ಸ್ವಾಗತಾರ್ಹ. ಯಾಕಂತ ಹೇಳಿದ್ರೆ ನಾಳಿನ ದಿನಮಾನಸಕ್ಕೆ ಏನು ಬೇಕು ಅಂತಕ್ಕಂಥ ಸತ್ಯಗಳನ್ನು ಬಿತ್ತುವ ಒಂದು ಕೆಲಸ ಇವತ್ತು ಆಗ್ತಿದೆ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ. ಈ ನಿಟ್ಟಲ್ಲಿ ಬಾಬಾ ಸಾಹೇಬ್ ಅಂದ ತಕ್ಷಣ ಒಂದು ದೇಶ, ಬಾಬಾ ಸಾಹೇಬ್ ಅಂತಕ್ಕಂಥ ಒಂದು ಆದರ್ಶ, ಅವರ ಹೆಸರಲ್ಲಿ ಈ ಥರದೊಂದು ಘನವೆತ್ತಂಥ ವ್ಯಕ್ತಿತ್ವಗಳನ್ನು ಗುರುತಿಸಿ ಅವರಿಗೆ ಸನ್ಮಾನ ಕೊಡ್ತಕ್ಕಂಥದ್ದು ಬಹಳ ಆರೋಗ್ಯಪೂರ್ಣವಾದಂಥ ಬೆಳವಣಿಗೆ. ಈ ನಿಟ್ಟಲ್ಲಿ ಎರಡೂ ಸಂಸ್ಥೆಗಳು ಬಹಳ ಆರೋಗ್ಯದಿಂದ ಸಾಗಲಿ. ನಮ್ಮಂಥ ಅನೇಕ ಅಭಿಮಾನಿಗಳು ಇದರ ಹಿಂದೆ ಮತ್ತು ಅದರ ಜೊತೆ ಜೊತೆಯಾಗಿ ನಡೀತೀವಿ.
ನಮಸ್ಕಾರ. ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ತುಂಬಾ ಒಳ್ಳೆಯ ಸಾಂದರ್ಭಿಕ ಕಾರ್ಯಕ್ರಮ ಇದು. ಸಂವಿಧಾನಕ್ಕೆ ದೊಡ್ಡ ಪೆಟ್ಟು ಮತ್ತು ಹೊಡೆತ ಬಿದ್ದಿರುವ ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ತತ್ವಗಳನ್ನ ಗಾಳಿಗೆ ತೂರುವಂತ ಮಾತುಗಳು ಕೇಳಿಬರ್ತಾ ಇರುವಂತ ಈ ಸನ್ನಿವೇಶದಲ್ಲಿ ಅಂಬೇಡ್ಕರ್ ಅವರನ್ನ ಮತ್ತು ಸಂವಿಧಾನವನ್ನ ಮತ್ತೆ ಮತ್ತೆ ಅಧ್ಯಯನ ಮಾಡುವ ಆ ಒಂದು ಆಶಯಗಳನ್ನ ಈಡೇರಿಸುವತ್ತ ಹೆಜ್ಜೆ ಇಡುವಂತ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಇಂಥ ಒಂದು ಕಾಲಘಟ್ಟದಲ್ಲಿ Anka ಸಂಸ್ಥೆ ಮತ್ತು Chirantha ಟ್ರಸ್ಟ್ನವರು ಅಂಬೇಡ್ಕರ್ ಅವರಿಗೆ ಒಂದು ಹಾಡಿನ ಅಣತಿಯನ್ನು ಮಾಡುವುದರ ಮೂಲಕ ಮತ್ತು ಸಮಾಜದಲ್ಲಿ ಅಂಬೇಡ್ಕರ್ ಚಿಂತನೆಯನ್ನು ಇಟ್ಟುಕೊಂಡು ವಿವಿಧ ಕ್ಷೇತ್ರಗಳಲ್ಲಿ ಹೆಜ್ಜೆ ಗುರುತುಗಳನ್ನು ಮೂಡಿಸಿರುವಂಥ ಸಾಧಕರನ್ನು ಗೌರವಿಸಿ ಅಂಬೇಡ್ಕರ್ ಪ್ರಶಸ್ತಿನ ನೀಡ್ತಾ ಇರೋದು ಬಹಳ ಅತ್ಯಂತ ಪ್ರಸ್ತುತ ಅಂತ ನಾನು ಭಾವಿಸಿದ್ದೇನೆ. ಅಂಥ ಪ್ರಶಸ್ತಿಯನ್ನು ಪತ್ರಿಕೋದ್ಯಮದಲ್ಲಿ ನನ್ನನ್ನು ಗುರುತಿಸಿಕೊಟ್ಟಿದ್ದಕ್ಕೆ ನನಗೆ ಸಂತೋಷ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಪ್ರಶಸ್ತಿಗಳಿಂದ ಆಚೆಗೆ ನಾವು ಈ ಸಮಾಜವನ್ನು ಒಡೆಯುವ ಶಕ್ತಿಗಳ ವಿರುದ್ಧ ಹೋರಾಟ ಮಾಡುವ ಮೂಲಕ ಸಮಾಜವನ್ನು ಮರುಕಟ್ಟಬೇಕಾಗಿದೆ. ಜಾತಿ ಗಣತಿಯ ಮೂಲಕ ಜಾತಿ ಜಾತಿಗಳ ನಡುವೆ ಸಂಘರ್ಷ ಏರ್ಪಟ್ಟಿರುವ ಈ ಕಾಲದಲ್ಲಿ ನಾವು ಮನುಷ್ಯ ಜಾತಿ ತಾನೊಂದೇ ಒಲಂ ಎಂಬ ಕುವೆಂಪು ಪಂಪನ ವಾದವನ್ನು ನಾವು ಎಲ್ಲ ಕಡೆ ಪಸರಿಸಬೇಕಾಗಿದೆ. ಜಾತಿಗಿಂತ ಮನುಷ್ಯತ್ವ ಮುಖ್ಯ, ನೀತಿ ಮುಖ್ಯ ಅನ್ನೋದನ್ನು ನಾವು ಸಮಾಜಕ್ಕೆ ಮತ್ತೆ ಮತ್ತೆ ಒತ್ತಿ ಹೇಳಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಅಂಬೇಡ್ಕರ್ ಚಿಂತನೆಯನ್ನು ಹೆಚ್ಚು ಪ್ರಚಾರ ಮಾಡುವಂಥ ಸಮಾರಂಭಗಳು ಹೆಚ್ಚಾಗಲಿ ಅಂತ ಆಶಿಸ್ತೀನಿ. ಒಳ್ಳೆಯದಾಗಲಿ.
ನಮಸ್ಕಾರ ಸಮುದಾಯ ವೀಕ್ಷಕರಿಗೆ. ಈ ಕಾರ್ಯಕ್ರಮ ಇಷ್ಟೇ, ದಲಿತರ ಉದ್ಧಾರದಲ್ಲಿ ದಲಿತೇತರರ ಪಾತ್ರ ಎಷ್ಟಿತ್ತು ಅನ್ನುವ ಕಾರಣಕ್ಕೆ ನಾವು ಸಾಕಷ್ಟು ಜನರನ್ನ ನೋಡಿದ್ವಿ. basavanna ದಲಿತರೇನಲ್ಲ, ಕುದ್ಮಲ್ ರಂಗರಾವ್ ದಲಿತರಲ್ಲ, ಕುವೆಂಪು ದಲಿತರಲ್ಲ, ಶಿವರಾಮ್ ಕಾರಂತರ ದಲಿತರಲ್ಲ, ಇವರೆಲ್ಲರೂ ಕೂಡ ದಲಿತೇತರವಾಗಿ ಮಾತಾಡಿ ದಲಿತೇತರವಾಗಿ ದಲಿತರ ಪರವಾಗಿ ಬರಿತಾ ಹೋದ್ರು. ಹಾಗಾಗಿ ಆ ಥರದ ಬಳುವಳಿಯನ್ನ ಈಗಿರ್ತಕ್ಕಂಥ ನಮ್ಮ ತಲೆಮಾರಲ್ಲೂ ಕೂಡ ಸಾಕಷ್ಟು ಜನ ಇದ್ದಾರೆ. ಅವರನ್ನ ನೆನೆಯುವಂಥ ಕೆಲಸವನ್ನ ನಾವು ಮಾಡಬೇಕು, ಇಲ್ಲ ಅಂದ್ರೆ ತಪ್ಪಾಗುತ್ತೆ ಅನ್ನೋ ಒಂದೇ ಕಾರಣಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ದಲಿತೇತರರು ದಲಿತರಿಗಾಗಿ ಮಾಡಿದಂಥ ಕೆಲಸಗಳನ್ನ ನೆನೆಸ್ಕೊಳ್ತಾ ಅವರಿಗೆ ಅಂಬೇಡ್ಕರ್ ಪ್ರಶಸ್ತಿಯನ್ನ ಇವತ್ತು ಕೊಡಬೇಕು ಅನ್ನುವ ನಾನು ಮತ್ತು ನನ್ನ ಗೆಳೆಯ ಶಂಕರ್ ಭಾರತಿಪುರ ಸೇರಿ ಎರಡೂ ಸಂಸ್ಥೆಗಳ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಕಾರ್ಯಕ್ರಮ ಅದ್ಭುತವಾಗಿ ಮೂಡಿಬಂತು. ಹಾಗಾಗಿ ನೀವೆಲ್ಲರೂ ಕೂಡ ವೀಕ್ಷಿಸಿದಿರಿ. ಎಲ್ಲ ಥರದ 70ರ ದಶಕದಲ್ಲಿ ದಲಿತರು DSSಗಳನ್ನ ಕಟ್ಟಿದಾಗ ದಲಿತೇತರರು ಅದ್ರ ಜೊತೆ ಸೇರಿಕೊಂಡು ಸಾಕಷ್ಟು DSS ಅನ್ನು ಬೆಳೆಸಿದಂಥ ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಬಿಡಲ್ಲ ನಾವು. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಈ ಕಾರ್ಯಕ್ರಮನ ಪ್ರಶಸ್ತಿಸಬೇಕು, ತಗೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ನಾನಾದರೂ ಕೂಡ ಇಲ್ಲಿ ಹೇಳ್ತೀನಿ. ನನ್ನ ಹೆಸರು ಡಾಕ್ಟರ್ ಸಬ್ನಳ್ಳಿ ರಾಜು, Anka ಸಂಸ್ಥೆ ಅಧ್ಯಕ್ಷ. ನಮಸ್ಕಾರ.
ಅದು ಇದರ ಹಿಂದ್ಗಡೆ ಒಂದು ದೊಡ್ಡ ಸಾಂಸ್ಕೃತಿಕ ರಾಜಕಾರಣ ಇರೋದ್ರಿಂದ ಜಾತಿ ಅಂತಕ್ಕಂಥದ್ದು ಸುಳ್ಳು. ಜಾತಿ ನಿಜ ಆದರೆ ನಾನು ಹೇಳ್ತೀನಲ್ಲ, ಒಂದು ಧರ್ಮ ಇನ್ನೊಂದು ಧರ್ಮದ ಜೊತೆ ಸಂಪರ್ಕ ಮಾಡಿದಾಗ, ಒಂದು ಜಾತಿಯವರು ಇನ್ನೊಂದು ಜಾತಿಯ ಜೊತೆ ಮದುವೆ ಆದಾಗ ಸಂತಾನ ಆಗಬಾರ್ದಾಗಿತ್ತು. ಎಲ್ಲ ವೇದಿಕೆಯ ಗಣ್ಯರಿಗೆ ಮತ್ತು ವೇದಿಕೆ ಮುಂದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಾಂಸ್ಕೃತಿಕ ಬಂಧುಗಳಿಗೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಸರ್ಗೆ ಜನಕಲ ಮಂಡಳಿಯ ಮುಖಾಂತರ ಹೋರಾಟದ ಹಾಡುಗಳನ್ನ 70ರ ದಶಕದಿಂದ ಇವತ್ತುವರೆಗೂ ಕೂಡ ಇರ್ತಕ್ಕಂಥ ಪ್ರಸ್ತುತಪಡಿಸಬೇಕು. ಮತ್ತೆ ಅಂಬೇಡ್ಕರ್ ಕುರಿತಾದಂಥ ಜನಕಥೆನೂ ಕೂಡ ಇದೆ. ಹಾಗಾಗಿ ಒಂದೆರಡು ಹಾಡುಗಳಲ್ಲಿ ಕಾರ್ಯಕ್ರಮನ ಮುಗಿಸ್ತೀವಿ. ಒಂದೆರಡು ಹಾಡುಗಳನ್ನ ಹಾಡ್ಲಿಕ್ಕೆ ಬಂದಿರತಕ್ಕಂಥ, ದೂರದಿಂದ ಬಂದಿರ್ತಕ್ಕಂಥ ಒಂದೆರಡು ಹಾಡುಗಳನ್ನ ಹಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಿದ್ವಿ. ಇದು ಎಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮನ ನಾವು ಮಾಡ್ಲಿಕ್ಕೆ ಒಂದೇ ಕಾರಣ ಏನಂದ್ರೆ, ನಾವೇ ಮಾತಾಡ್ಕೊತೀವಿ ಅಲ್ರಿ, ಹಿಂದೆಲ್ಲ ಜಾತಿ ಮುಂದೆ ಇರೋ ಹೆಸರುಗಳನ್ನ ಕಿತ್ತಾಕ್ಬಿಡ್ತಿದ್ರು, ನನ್ನ ಜಾತಿ ಯಾವ್ದು ಅಂತ ಗೊತ್ತಾಗ್ಬಾರ್ದು ಅಂತ. ಈಗ ಎಲ್ಲರೂ ಕೂಡ ಜಾತಿ ಮುಂದೆ ಅವರ ಜಾತಿಯನ್ನು ಹಾಕೊಳ್ತಿದ್ದಾರೆ, ಹೆಸರು ಮುಂದೆ ಜಾತಿಗಳನ್ನ ಹಾಕೊಳ್ತಿದ್ದಾರೆ. ಸಾಕಷ್ಟು ಜನ ಸಟ್ರು ಸಟ್ ಈ ತರದ ಹಾಕೊಳ್ತಿದ್ದಾರೆ. ಹಾಗಾಗಿ ಇದು ಯಾಕೆ ಹಿಂಗಾಗ್ತಿದೆ ಅನ್ನುವ ಮಾತುಗಳನ್ನ ಇಟ್ಕೊಂಡೇ ನಾವು ಈ ಕಾರ್ಯಕ್ರಮನ ಮುಂದುವರಿಸಿದ್ದೀವಿ. ಈ ಕಾರ್ಯಕ್ರಮ ಇದೊಂದಕ್ಕೆ ನಿಲ್ಲಲ್ಲ, ಎಲ್ಲ ತಾಲೂಕುಗಳಲ್ಲೂ ಕೂಡ ಈ ತರದ ದಲಿತ ರೈತರು ದಲಿತರಿಗೆ ಮಾಡಿದ ಕೊಡುಗೆಗಳನ್ನ ಇಟ್ಕೊಂಡೇ ಮಾತಾಡ್ತಾನೆ ಅವರನ್ನ ಕಟ್ಕೊಳ್ತಾ ಒಳಗೊಳ್ಳಬೇಕು. ಆಗ ಮಾತ್ರ ನಮ್ಮ ಬದುಕನ್ನ ಸರಳ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವ ಕಾರಣಕ್ಕಾಗಿ ಈ ತರದ ಸಬ್ಜೆಕ್ಟ್ ಇಟ್ಕೊಂಡು ಹೊಂಟಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ.
ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿಯೇ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ.
ಜಂಗಮ ಜಗದ ಜಂಗಮ.